ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಸಾಯಂಕಾಲದಿಂದ ವಿಡಿಯೋ ಮಾಡ್ತಾಯಿದ್ದೀನಿ.
RAMESH
ಸಾಯಂಕಾಲ ಅಂತಂದರೆ ಮಕ್ಕಳು ಸ್ಕೂಲಿಂದ ಬಂದ ಮೇಲೆ
Ramesh. RAM
ನಾವು ಸಾಯಂಕಾಲ ಬಂದ ತಕ್ಷಣ ಅವರು ಬ್ಯಾಗ್ ಎಲ್ಲ ಇಟ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಖ ಎಲ್ಲ ತೊಳೆದ್ಬಿಟ್ಟು ಕೈಕಾಲು ಮುಖ ತೊಳೆದು ಅವರು ಹಾಲು ಕುಡಿಯೋಗಿದ್ರೆ ಹಾಲು ಕುಡಿತಾರೆ, ಟೀ ಕುಡಿಯೋದಿದ್ರೆ ಟೀ ಕುಡಿತಾರೆ.
RAMS Ramesh. RAMS Ramesh.
ಏನು ಕುಡದೇ ಇದ್ದವರು ಅಕಸ್ಮಾತ್ ಏನಾದರೂ ತಿನ್ನೋರಿದ್ದರೆ ತಿಂದುಬಿಟ್ಟು ಅವರು ಹೋಮ್ವರ್ಕ್ ಬರೆಯೋಕೆ ಕೂಡ್ತಾರೆ.
RAMS Ramesh.
ಇವರು ಸಾಯಂಕಾಲ ಬಂದ ಮೇಲೆ ಏನೂ ತಿನ್ನೋದಿಲ್ಲ. ಬರ್ತಾರೆ, ಡ್ರೆಸ್ ಚೇಂಜ್ ಮಾಡ್ತಾರೆ, ಬ್ಯಾಗೆಲ್ಲ ಇಟ್ಬಿಟ್ಟು ಡ್ರೆಸ್ Change ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಎಲ್ಲ ರೆಡಿಯಾಗಿ ಇವನಿಗೆ ಒಂದು ಕಪ್ ಹಾಲು ಮಾಡಿರ್ತೀನಿ, ಆಕೆಗೆ ಚಹಾ ಮಾಡಿರ್ತೀನಿ.
RAMS Ramesh. RAMS.
ಇಬ್ಬರು ಕುಡಿತಾರೆ. ಕುಡಿದ್ಬಿಟ್ಟು ಹೋಮ್ವರ್ಕ್ ಬರೆಯೋದಕ್ಕೆ ಕುಂದಿರ್ತಾರೆ. ಹೋಮ್ವರ್ಕ್ ಬರೆಯೋಕೆ ಕುಂತಾಗ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಅವ್ರ ಎಲ್ಲ ಬುಕ್ಸ್ಗಳನ್ನು ತೆಗಿಬೇಕು. ತೆಗೆದ್ಬಿಟ್ಟು ಅವ್ರ ಬುಕ್ಕೆಲ್ಲ ಓಪನ್ ಮಾಡಿಬಿಟ್ಟು ಇವತ್ತು ಸ್ಕೂಲ್ನಲ್ಲಿ ಏನು ಬರ್ದಾರ, ರಫ್ ಕಾಪಿ ತೆಗೆದ್ಬಿಟ್ಟು ಏನೇನು ಬರ್ಸ್ಯಾರ, ಯಾವ್ಯಾವ ಸಬ್ಜೆಕ್ಟು ಏನೇನು ಬರ್ಸ್ಯಾರ ಅನ್ನೋದನ್ನು ನೋಡಬೇಕು. ನೋಡಿಬಿಟ್ಟು ಅವರು ಹೋಮ್ವರ್ಕ್ ಫೇರಲ್ಲಿ ಏನೇನು ಹೋಮ್ವರ್ಕ್ ಮಾಡಬೇಕು. ಹೋಮ್ವರ್ಕ್ ಕಾಪಿಲಿ ಹೋಮ್ವರ್ಕ್ ಬೇರೆ, ಫೇರ್ ನೋಟಲ್ಲಿ ಫೇರ್ ಕಂಪ್ಲೀಟ್ ಮಾಡೋದೊಂದು ಇರುತ್ತೆ. ಅದನ್ನು ಎಷ್ಟಿದಾವ ಅನ್ನೋದನ್ನು ನೋಡ್ಕೋಬೇಕು. ನಾನೀಗ ಅದನ್ನೇ ಈಗ ಚೆಕ್ ಮಾಡಿಬಿಟ್ಟು ಅವ್ರು ಏನು ಬರಿಬೇಕು ಅನ್ನೋದನ್ನು ನಾನಿಲ್ಲಿ ನೋಡ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಇವನು ಎರಡನೇ ಕ್ಲಾಸು. ನಿನ್ನೆ ಈ ಚಾಪ್ಟರ್ ಕೊಟ್ಟಿದ್ದರು, ಇದನ್ನು ಮತ್ತು ಇದನ್ನು ಬರೆಯೋದಕ್ಕೆ ಹೇಳಿದರು, ಬರೆದಿದ್ದಾರೆ. ಇವತ್ತು ಇದನ್ನು ಸ್ಕೂಲಲ್ಲಿ ಶಾಲೆಯಲ್ಲಿ ಇದಿಷ್ಟು ಬುಕ್ಕಲ್ಲಿ ಮಾಡಿಸಿದ್ದಾರೆ. ಇದನ್ನು ಫೇರಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಬರ್ರಿ ಅಂತೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಹೇಗೆ ಕಾಲಮ್ಗಳಿದಾವೆ ಇದೇ ರೀತಿ ನಾನು ಚೌಕಾಕಾರವಾಗಿ ಕಾಲಮ್ಗಳನ್ನು ಹಾಕಿದ್ದೀನಿ. ಅವರೇ ಅದನ್ನು ಇಲ್ಲಿ ಯಾವ ಆ ಚೌಕ ಮತ್ತು ಆಯತ, ತ್ರಿಭುಜ, ವೃತ್ತ ಇವೇನಿದಾವ ಇವಿಷ್ಟನ್ನು ಅವನ ಕಡೆಯಿಂದನೇ ಹಾಕಿಸ್ಬಿಟ್ಟು ಅವನ ಕಡೆಯಿಂದನೇ ಬರೆಸ್ಬೇಕು ಅಂತ ನಾನು ಇಷ್ಟು ಬಿಟ್ಟಿದ್ದೀನಿ. ಇನ್ನು ಸಣ್ಣವ್ರು ಇರೋದ್ರಿಂದ ಇವೆಲ್ಲ ಕಾಲಮ್ಸು ಎಷ್ಟು ಲೈನಿಗೆ ಒಂದು ಕಾಲಮ್ ಮಾಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ನೀಟಾಗಿ ಮಾಡಿಕೊಟ್ರೆ ಅವರು ಕೂಡ ಇದ್ರೊಳಗೆ ನೀಟಾಗಿ ಚೆನ್ನಾಗಿ ಬರೀತಾರೆ. ಮತ್ತು ಇಲ್ಲೊಂದಿದೆ ನೋಡ್ರಿ, ಈ ಆಕೃತಿಗಳಲ್ಲಿ ಒಂದು ಹಸುವನ್ನು ಮಾಡಿದಾರೆ, ಅದನ್ನು ಇಲ್ಲಿ ನಾನು ಹಾಕಿದ್ದೀನಿ. ಈಗ ಅವನ ಕಡೆಯಿಂದನೇ ಹಸುನ ಹಿಡಿಸ್ತೀನಿ ನಾನು. ಈಗ ಅವನು ಇಂಗ್ಲೀಷ್ ಹೋಮ್ವರ್ಕ್ ಮಾಡಕತ್ತಾರ. ಇಂಗ್ಲೀಷ್ ಹೋಮ್ವರ್ಕು ಹಾಕ್ಕೊಟ್ಟಾರ. ಹೆಸರು ಬರೆಯೋದನ್ನು ಕಂಪ್ಲೀಟಾಗಿ ಬರಬೇಕು ಅಂತ ಹೇಳಿದಾರೆ ಅವರು, ಬರೆಯಕತ್ತಾನ. ಆಕೆನೂ ಕೂಡ ನಾಲ್ಕನೇ ಕ್ಲಾಸು, ಅವ್ರದ್ದು ಕೂಡ ಈಗ ಡೈಲಿ ಹೋಮ್ವರ್ಕ್ ಮಾಡಕತ್ತಾರ. ಇದಾದಮೇಲೆ ಫೇರ್ ನೋಟು ಮಾಡ್ತಾರೆ. ಫಸ್ಟ್ ಡೈಲಿ ಹೋಮ್ವರ್ಕನ್ನು ಮಾಡಿಸ್ಬಿಟ್ಟು ಆಮೇಲೆ ಫೇರ್ ನೋಟನ್ನು ಮಾಡಿಸ್ಬೇಕು.
Ramesh.
Kannada ಇದೇನೂ ಇಲ್ಲ ಇವತ್ತು ಹೋಮ್ವರ್ಕು ಸ್ಕೂಲಲ್ಲಿ ಬರ್ಸಿದ್ದಾರೆ, ಇದ್ರ ಕನ್ನಡ ಏನೂ ಇಲ್ಲ.
ಇದೊಂದು ಬುಕ್ಕಲ್ಲಿ ಇಂಗ್ಲೀಷು ಇವೇನು ವರ್ಡ್ಸ್ಗಳದಾವ ಇವನ್ನ ಮತ್ತು ಕನ್ನಡನೂ ಹಾಕ್ಯಾರ. ಇವನ್ನೂ ಒನ್ ಟೈಮು ಮತ್ತೆ ಬರ್ಕೊಂಬರ್ರಿ ಅಂತೇಳಿ ಹೇಳ್ಯಾರ. ಅವನ್ನ ಇಲ್ಲಿ ಬರಿಬೇಕು. ಇದು ಒಂದು ಬರೆಸ್ಬೇಕು. ಮತ್ತು ಇದು ಗಣಿತ ಡೈಲಿ ಹೋಮ್ವರ್ಕು 25ರ ಮಗ್ಗಿ ಹಾಕಿ ಬರ್ಕೊಂಬರ್ರಿ ಅಂತ ಹೇಳ್ಯಾರ.
RAMESH Ramesh.
ನಿನ್ನೆ ದಿನ 25ರ ಮಗ್ಗಿ ಕಂಪ್ಲೀಟ್ ಮಾಡ್ಕೊಂಡು ಹೇಳಿದರೆ ಇವತ್ತು 26ನೇ ಮಗ್ಗಿ ಹಾಕಿಕೊಡ್ತಿದ್ರು. ನಿನ್ನೆ 25ರ ಮಗ್ಗಿ ಬರ್ದಾನಲ್ಲ, ಇವು ಅವನಿಗೆ ಹೇಳಕ್ಕೆ ಬರಲಿಲ್ಲ, ಇನ್ನೂ ಬಾಯಿ ಹೊರಳವಲ್ದವಂದು, ಅದಕ್ಕೋಸ್ಕರ 25ರ ಮಗ್ಗಿ ಬರಲಿಲ್ಲ. ಅದಕ್ಕೆ ಮತ್ತೆ ಒಳ್ಳೆ ರಿಟರ್ನ್ 25ರ ಮಗ್ಗಿ ಹಾಕ್ಕೊಟ್ಟಾರ. ಇವತ್ತು ಎಷ್ಟೊತ್ತಿದ್ರು 25ರ ಮಗ್ಗಿನ ಅವನಿಗೆ ಬಹ್ಯಾಟ್ ಮಾಡಿ ಕಳಿಸ್ಬೇಕು. ಅದು ಅಲ್ಲದೆ ಮತ್ತು ಇಂಗ್ಲೀಷು ಸ್ವಲ್ಪ ವರ್ಡ್ಸ್ಗಳದಾವು. ಇದು ಎರಡನೇ ತರಗತಿಯ English subject first lesson my house ಅಂತೇಳ್ಬಿಟ್ಟು ಇದರಲ್ಲಿರೋ ಇಷ್ಟು ವರ್ಡನ್ನು ಬೈಹ್ಯಾಟ್ ಮಾಡ್ಕೊಂಬರ್ರಿ ಅಂತೇಳಿದರು. ಆದರೂ ಇವನು ಹೇಳ್ಯಾರ ಇಷ್ಟನ್ನು ಇವತ್ತು ಒಪ್ಸ್ಯಾರಂತ ಬೈಹ್ಯಾಟ್ ಮಾಡಿ ಹೇಳ್ಯಾನ ಇವನು.
ROMESH Ramesh.
ಇದು Complete ಆಗೈತಿ.
Okay.
ಇದು ಕಂಪ್ಲೀಟ್ ಆಗಿಂದ ಇವನಿಗೆ ಇನ್ನೂ ಮಿಸ್ಸು ಎರಡನೇ ಚಾಪ್ಟ್ರಿಗೆ ಹೋಗಿಲ್ಲ, ಎರಡನೇ ಲೆಸನ್ಗೆ ಹೋಗಿಲ್ಲ. ಇದು ಎರಡನೇ ಲೆಸನ್ ಬಂದ್ಬಿಟ್ಟು ಫುಡ್ ಇದೆ, ಯೂನಿಟ್ಟು ಫುಡ್ ಐತಿ.
ನಮ್ಗೆ ಎರಡೇ ಲೆಸನ್ ನಡೀತೈತೆ.
ಈ ಫುಡ್ಡನ್ನು ನಾನು ಇವತ್ತು ಓದಿಸ್ಬೇಕು. ಇವತ್ತು ನಾನು ಈಗ ಓದಿಸಿದರೆ ನೆಕ್ಸ್ಟ್ ಅವ್ರ ಮಿಸ್ಸು ಸ್ಕೂಲ್ ಶಾಲೆಯಲ್ಲಿ ಹೇಳೋವಾಗ ಅವರಿಗೆ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅಡ್ವಾನ್ಸ್ ಆಗಿ ನಾನು ಇವನ್ನ ಓದಿಸ್ತೀನಿ. ಈಗ ಕನ್ನಡದಲ್ಲಿ First ಪಾಠ ಆನೆ ಬಂದಿತ್ತು ಅಂತೇಳಿದೆ.
RAMESH Ramesh.
ಇದ್ರ ಎಲ್ಲ ಇದನ್ನೆಲ್ಲ ಇದೇನು ಪದ್ಯ ಐತಿ ಇದನ್ನೆಲ್ಲ ಬಹ್ಯಾಟ್ ಹೇಳ್ತಾನೆ. ಹೇಳಿಬಿಟ್ಟು ಏನು ಕ್ವಶನ್ ಆನ್ಸರ್ ಅದಾವ, ಯಾವುದೇ ಕ್ವಶನ್ ಕೇಳಿ ಹೇಳ್ತಾನೆ. ಈಗ ನೋಡಿ ಎಕ್ಸಾಂಪಲ್ ನಾನು ಕೇಳ್ತೀನಿ ನೋಡ್ರಿ. ಫಸ್ಟ್ ಕ್ವಶನ್ ಏನಿದೆ, ಆನೆ ಯಾವ ದಿನದಂದು ಮನೆಗೆ ಬಂದಿತ್ತು?
ಹಬ್ಬದ ದಿನವೇ.
ಯಾರ ಮನೆಗೆ ಆನೆ ಬಂದಿತ್ತು?
ಸುಬ್ಬನ ಮನಗೊಂದು.
ಆನೆಗೆ ಅಮ್ಮ ಏನನ್ನು ಕೊಟ್ಟಳು?
ಬೆಲ್ಲದ ಉಂಡೆ.
ಆನೆಯ ಕಾಲಿಗೆ ಏನನ್ನು ಕಟ್ಟಲಾಗಿತ್ತು?
ಗೆಜ್ಜೆ.
ನೋಡಿ, ಈ ರೀತಿ ಫಾಸ್ಟಾಗಿ ನಾವು ಮನೆಯಲ್ಲಿ ಓದಿಸಿದ್ರೆ ಈ ರೀತಿ ಫಾಸ್ಟಾಗಿ ಕಲಿತಾರೆ. ಮತ್ತಿದು ಸೆಕೆಂಡ್ ರೈತ ಮತ್ತು ಹದ್ದು, ಇದನ್ನು ಕೂಡ ನಾನು ಓದಿಸಿದ್ದೀನಿ.
ಕಾಫಿ. ಬೇರೆ.
ಇದ್ರ ಕ್ವಶನ್ ಇದೆ ನೋಡ್ರಿ. ರೈತ ಎಲ್ಲಿ ಕೆಲಸ ಮಾಡುತ್ತಿದ್ದ?
ಹೊಲದಲ್ಲಿ.
ಹದ್ದು ಎಲ್ಲಿ ಸಿಕ್ಕಿಕೊಂಡಿತ್ತು?
ಬಳಿಯೊಳಗೆ.
ಹದ್ದನ್ನು ಬಲೆಯಿಂದ ಬಿಡಿಸಿದವರು ಯಾರು?
ರೈತ.
ರೈತನ ಮನೆಯ ಗೋಡೆ ಯಾವ ಸ್ಥಿತಿಯಲ್ಲಿತ್ತು?
ಕುಸಿಯ ಸ್ಥಿತಿಯಲ್ಲಿ ಇತ್ತು.
ರೈತ ಹದ್ದಿನ ಕಡೆಗೆ ಹೇಗೆ ನೋಡಿದನು?
ಮುಗುಳ್ನಗುತ್ತಾ ನೋಡಿದನು.
ಮುಗುಳ್ನಗುತ್ತಾ ನೋಡಿದನು.
ಇದು ಒಂದು ಐತೆ ನೋಡ್ರಿ, ಇದು ಬಣ್ಣದ ಹಕ್ಕಿ ಅಂತೇಳ್ಬಿಟ್ಟು ಇದೊಂದು ಚಾಪ್ಟ್ರ್.
ಬರಲ್ಲ.
ಇನ್ನೂ ಕ್ವಶನ್ ಆನ್ಸರು ಸ್ಕೂಲಲ್ಲಿ ಬರ್ಸಿಲ್ಲ, ಇದ್ರ ಯಾವ ಪ್ರಶ್ನೆ ಉತ್ತರನೂ ಬರ್ಸಿಲ್ಲ ಫೇರ್ ಕಾಪಿಲಿ. ನಾನು ಜಸ್ಟ್ ರೂಢಿ ಮಾಡಿಸ್ತಾ ಇದ್ದೀನಿ ಅವರಿಗೆ.
ಇದು ವರ್ಷ.
ಗೆಳೆಯರು ಆಡಲು ಯಾರೂ ಇಲ್ಲ,
ಕಲಿಯುವುದಂತೂ ವೇಲೂ ಇಲ್ಲ.
ಅವ್ವನು ಬರಲಿ ಅಪ್ಪನು ಬರಲಿ,
ತಿನ್ನಲು ಹಣ್ಣನ್ನು ಕೊಡಿಸುವೆನು,
ನನಗೂ ಎರಡು ರೆಕ್ಕೆಯ ಹಚ್ಚು,
ಹಿಂದೆಡೆ ಬಣ್ಣದ ಪುಚ್ಚವು ಚುಚ್ಚು,
ನಾನು ನೀನು ಇಬ್ಬರು ಕೂಡಿ
ಮುಗಿಲಿನ ಕಡೆಗೆ ಹಾರುವ ಬಾ.
ಮಗು ಯಾವ ಹಕ್ಕಿಯನ್ನು ಕರೆಯುತ್ತಿದೆ?
ಬಣ್ಣದ ಹಕ್ಕಿ.
ಅವ್ವ ಎಲ್ಲಿಗೆ ಹೋಗಿದ್ದಳು?
ನೀರಿಗೆ ಹೋಗಿಯಲು.
ಮಗು ತಿನ್ನಲು ಏನನ್ನು ಕೊಡಿಸುವನು ಎಂದಿತು?
ಹಣ್ಣನ್ನು ಕೊಡಿಸುವನೆಂದಿತು.
ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು?
ಮುಗಿಲಿನ ಕಡೆಗೆ ಹಾರುವ ಬಾ.
ನೋಡಿ, ನಾನು ಈ ರೀತಿ ಅಂತೂ ಪ್ರಿಪೇರ್ ಮಾಡಿದ್ದೀನಿ. ಮತ್ತು ನಾನು ಟ್ಯೂಷನ್ಗೆ ಕಳಿಸಿಲ್ಲ, ನಾನೇ ಸ್ಕೂಲಿಂದ ಬಂದ ತಕ್ಷಣ ಈ ರೀತಿಯಾಗಿ ಕುಂತ್ಕೊಂಡು ಇವರಿಗೆ ಅಡ್ವಾನ್ಸ್ ಆಗಿ ಸ್ಕೂಲಲ್ಲಿ ಶಾಲೆಯಲ್ಲಿ ಅವರು ಎಲ್ಲ ಸಬ್ಜೆಕ್ಟ್ ಒಂದೊಂದು ಪಾಠಗಳು ಆಗೋಕ್ಕಿಂತ ಮುಂಚೆನೇ ನಾನು ಆ ಪಾಠನ ಓದಿಸಿ ಅದರ ಪ್ರಶ್ನೆ ಉತ್ತರನ ಅಭ್ಯಾಸ ಮಾಡಿಸಿ ಕಳಿಸಿರ್ತೀನಿ.
RAMESH Ramesh.
ಅಂದರೆ ಸ್ಕೂಲಲ್ಲಿ ಪಾಠ ಮಾಡುವಾಗ ಅವರಿಗೆ ಓದೋದಕ್ಕೆ ಈಸಿ ಆಗುತ್ತೆ, ಮತ್ತು ಪ್ರಶ್ನೆ ಉತ್ತರ ಕೇಳಿದ್ರಾಗೂ ಪಟ್ ಅಂತ ಉತ್ತರ ಹೇಳೋಕ್ಕೂ ಬರುತ್ತೆ ಅಂತೇಳಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ.
RAMESH Ramesh. RAMESH Ramesh.
ನಾನು ಈ ರೀತಿ ಮಾಡುತ್ತಾ ಇದ್ದೀನಿ. ಆದರೆ ಮತ್ತೆ ಇವರಿಗೆ ಟ್ಯೂಷನ್ ಬೇಕಾ? ಮತ್ತೆ ಇವರಿಗೆ ಟ್ಯೂಷನ್ ಸಾಯಂಕಾಲ ಕಳಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ಕಳಿಸ್ಲೋ ಬೇಡವೋ ಅನ್ನೋದೊಂದು ಗೊಂದಲ ಇದೆ ನನ್ನ ಮನಸ್ಸಲ್ಲಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ಕಮೆಂಟ್ ಮಾಡಿ ತಿಳಿಸಿ. ಟ್ಯೂಷನಿಗೆ ಕಳಿಸ್ಲೋ ಬೇಡವೋ ಅಥವಾ ನಾನೇ ಇದೇ ರೀತಿಯಾಗಿ ಹೇಳ್ಕೊಡ್ಲೋ ಅನ್ನೋದನ್ನು ತಿಳಿಸಿ. ಹಾಗೆ ನನಗೆ ಟ್ಯೂಷನ್ ಒಂದು ಕಳಿಸಿದ್ರೆ ಇಷ್ಟು ಹೋಮ್ವರ್ಕ್ ಏನಿದೆ ಇದಿಷ್ಟನ್ನು ಟ್ಯೂಷನಲ್ಲಿ ಅವ್ರು ಮಾಡಿಸ್ತಾರೆ, ಬಟ್ ಎಕ್ಸ್ಟ್ರಾ ಏನು ಹೇಳ್ಕೊಡಲ್ಲ. ಹೋಮ್ವರ್ಕ್ ಏನಿರುತ್ತೋ ಅದನ್ನಷ್ಟೇ ಮಾಡಿಸ್ಬಿಟ್ಟು ಮನೆಗೆ ಕಳಿಸಿಬಿಡ್ತಾರೆ. ಇದೇ ಟ್ಯೂಷನ್. ಟ್ಯೂಷನಲ್ಲಿ ನನ್ನ ಪ್ರಕಾರ ಸ್ಕೂಲಲ್ಲಿ ಹೇಳಿದ್ದನ್ನು ಬಿಟ್ಟು ತಾವು ಸ್ವತಃ ಏನಾದರೂ ಪಾಠವನ್ನು ಅಥವಾ ಲೆಕ್ಕಗಳನ್ನು, ಮಗ್ಗಿಗಳನ್ನು, ಇಂಗ್ಲೀಷು ಶಬ್ದಗಳು, ವಾಕ್ಯಗಳು ಈ ರೀತಿಯಾದಂಥವನ್ನು ಕಲಿಸಿದರೆ ಅದಕ್ಕೆ ಟ್ಯೂಷನ್ ಕಳಿಸಿದ್ರು ಒಂದು ಉಪಯೋಗ ಅಂತ ನನಗನ್ಸುತ್ತೆ. ಬರೀ ಸ್ಕೂಲ್ ಶಾಲೆಯಲ್ಲಿರೋ ಹೋಮ್ವರ್ಕನ್ನೇ ಮಾಡಿಸ್ಬಿಟ್ಟು ಮನೆಗೆ ಕಳಿಸ್ಬಿಟ್ರೆ ಅದು ಟ್ಯೂಷನ್ ಅಂತ ನನಗೆ ಅನ್ಸೋದಿಲ್ಲ. ಈ ಹೋಮ್ವರ್ಕನ್ನ ನಾವು ಮಾಡಿಸ್ಬೋದು, ಆದರೆ ಟ್ಯೂಷನ್ಗೆ ನಾವು ಯಾಕೆ ಕಳಿಸ್ತೀವಿ? ಇನ್ನಿಷ್ಟು ಹೆಚ್ಚು ಕಲೀಲಿ ಅಂತೇಳಿ ಕಳಿಸ್ತೀವಿ. ಆದರೆ ಟ್ಯೂಷನಲ್ಲಿ ಬರೀ ಹೋಮ್ವರ್ಕನ್ನು ಮಾಡಿ ಕಳಿಸ್ತಾರೆ ಅಂತ ಹೇಳೋದನ್ನು ಕೇಳಿದ್ದೆ. ಆದ್ದರಿಂದ ನಾನು ಟ್ಯೂಷನ್ ಬೇಡಪ್ಪ, ನಾನೇ ಮನೇಲಿ ಹೇಳ್ಕೊಡ್ತೀನಿ ಹೋಮ್ವರ್ಕ್ ಅಂತ ಹೇಳ್ಬಿಟ್ಟು ನಾನೇ ಹೇಳ್ಕೊಡಕತ್ತೀನಿ. ಇದಕ್ಕೂ ಮಿಕ್ಕಿ ನಾನು ಟ್ಯೂಷನಿಗೆ ಕಳಿಸ್ಬೇಕೋ ಬೇಡವೋ, ಕಳಿಸ್ಬೇಕೋ ಬೇಡವೋ ಅನ್ನೋದು ಗೊಂದಲ ಒಂದಿದೆ ನನ್ನ ಹತ್ರ. ಎಲ್ಲರೂ ಟ್ಯೂಷನ್ ಕಳಿಸ್ತಾರೆ, ಟ್ಯೂಷನ್ ಕಳಿಸ್ತಾರೆ, ನನ್ನ ಮಕ್ಕಳು ಹೋಗಲ್ಲಲ್ಲ ಅನ್ನೋದೊಂದು ಚಿಂತೆ ನನಗೆ. ಅಲ್ಲಿ ಹೋದರೆ ಇನ್ನಿಷ್ಟು ಕಲಿತಾರ ಅನ್ನೋದು ನಂದು ಆಸೆ. ಆದರೆ ಟ್ಯೂಷನಲ್ಲಿ ಈ ರೀತಿಯಾಗಿ ಹೇಳ್ಕೊಡ್ತಕ್ಕತ್ತಾರ ಅಂತೇಳಿ ಬಿಟ್ಟು ಕೇಳಿದ್ದೆ. ಆದ್ದರಿಂದ ನನಗೊಂದು ಗೊಂದಲ, ಕಳಿಸ್ಲೋ ಬೇಡವೋ ಅಂತ. ನಿಮ್ಮ ಅಭಿಪ್ರಾಯ ಇಷ್ಟು ನೋಡಿದ್ರಲ್ಲ, ಇನ್ನೂ ಅವರು ಪ್ರಶ್ನೆ ಉತ್ತರ ಬರೆಸ್ತೇನೆ. ನಾನು ಇಷ್ಟೊಂದು ಪ್ರಿಪೇರ್ ಮಾಡಿದ್ದೀನಿ. ಇಷ್ಟಿರುವಾಗ ನಾನು ಟ್ಯೂಷನ್ ಕಳಿಸ್ಲೋ ಬೇಡವೋ ಅನ್ನೋದನ್ನು ದಯವಿಟ್ಟು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇದು daily homework, English daily homework. ನೋಡಿ, ಅಕ್ಷರಗಳು ಎಷ್ಟು ನೀಟ್ ಅದಾವು. ಇದಕ್ಕಿಂತ ನೀಟಾಗಿ ಬರೀತಾರೆ. ಬಟ್ ನಾವು ಯಾವುದೇ ಪ್ರೈವೇಟ್ ಸ್ಕೂಲುಗಳಿಗೆ ಕಳಿಸಿಲ್ಲ, ಗೌರ್ಮೆಂಟ್ ಸ್ಕೂಲು. ನೋಡಿ, ಎಷ್ಟು ನೀಟಾಗಿ ಬರೆದಿದ್ದಾರೆ ಇಂಗ್ಲೀಷು. ಕನ್ನಡನೂ ಇಷ್ಟೇ ನೀಟಾಗಿ ಬರ್ದಾರ.
ಒಂದು ಕುಂತಕೈತೆ ಒಂದು 2 ತಿಂಗಳು.
ಸ್ಟಾರ್ಟಿಂಗು ಈ ರೀತಿ ಬರೀತಾ ಇದ್ದ ಕನ್ನಡ. ನೋಡಿ, ಈ ರೀತಿಯಾಗಿ ನಾನು ದೊಡ್ಡ ದೊಡ್ಡ ಬರೀ, ಈ ಗೆರೆಕ್ಕ ಟಚ್ ಮಾಡಿ ಬರಿಬೇಕು ಈ ರೀತಿ ಅಂತೇಳಿ ಹೇಳಿದೆ. ಅವಾಗಿಂದ ಈ ರೀತಿ ಬರೆಯಕತ್ತಾರ ನೋಡಿ. ಡೈಲಿ ಇದೇ ರೀತಿ ಬರೀತಾರ ನೋಡಿ. ಮತ್ತು ಇದು ಗಣಿತ
ಮಮ್ಮಿ, ಯಾರನ್ನ ಇದು ಇಡ್ಬೇಕು ಯಾರು?
ನೋಡಿ. ವೃತ್ತಾಕಾರ ಹಾಕೋದಕ್ಕೆ ನನ್ನ ಮಗ ಇಲ್ಲಿ 2 ರೂಪಾಯಿ ಕಾಯಿನನ್ನು ತೊಗೊಂಡಾನ. ಕಾಯಿನ್ ತೊಗೊಂಡು ಈ ರೀತಿಯಾಗಿ ವೃತ್ತಾಕಾರ ಹಾಕ್ಯಾನ. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತಿ. ಈ ಕಾಯಿನನ್ನು ಇಟ್ಬಿಟ್ಟು ಸುತ್ತಲೂ ಗೆರೆ ಎಳೆದಾರ. ಒಂದು ಸಣ್ಣದು ವೃತ್ತ ಇಲ್ಲಿ ರೆಡಿ ಆಯ್ತು. ಚೆನ್ನಾಗಿದೆಯಲ್ಲ ಐಡಿಯಾ? ಸೂಪರ್ ಆಗಿದೆ. ಅನುಕ್ರಮ ಸಂಖ್ಯೆಗಳಿಗೆ ಸಣ್ಣ ಅಕ್ಷರ ಗಳಿಗೆ ಅನುಗುಣವಾಗಿ ಅನುಗುಣವಾಗಿ ಆ್ಯಕ್ಚುಲಿ ಇವನು ಈ ವರ್ಷ 1ನೇ ಕ್ಲಾಸ್ ಇರಬೇಕಾಗಿತ್ತು, 2ನೇ ಕ್ಲಾಸಿಗೆ ಬಂದೈತಿ. ಯಾಕಂದರೆ ನಾವು ಒಂದು ವರ್ಷ ಜಲ್ದಿ ಹಾಕಿರೋದಿದ್ದೀವಿ. ಅವರು UKG ಕಲ್ದಿಲ್ಲ. ಇವನು UKG ಬದಲು 1ನೇ ಕ್ಲಾಸಿಗೆ ಸೇರಿಸ್ಬಿಟ್ಟಿವಿ. ನಾನು ಹೆಂಗಾದರೂ ಮಾಡಿ ನಾನು ಓದ್ಸೋದು ಕಲಿಸ್ತೀನಿ, 1ನೇ ಕ್ಲಾಸಿಗೆ ಸೇರಿಸ್ಕೊಳ್ಳಿ ಅಂತ ಸ್ವಲ್ಪ ಒತ್ತಾಯ ಮಾಡಿ ನಾನೇ ಸೇರಿಸಿದೆ. ಹಾಗಾಗಿ ಹೋದ ವರ್ಷ ಎಲ್ಲ ಕನ್ನಡ ಓದಿಸೋದಕ್ಕೆ ಭಾಳ ಕಷ್ಟಪಟ್ಟೀನಿ. ಮನೇಲಿ ಕುಂತು ಭಾಳ ಅಭ್ಯಾಸ ಮಾಡಿಸಿ ನಾನು. ಅವನು ಕೂಡ ಕಷ್ಟಪಟ್ಟು ಓದಿದಾನ. ಕೆಳಗಡೆ ಬರಿಲ್ಲ ಹಿಂಗೆ ಚುಕ್ಕೆಗಳನ್ನು ಸೇರಿಸಿ ಸೇರಿಸಿ
ಸೇರಿಸು.
Let me speak, ನನಗೆ ಮಾತನಾಡಲು ಬಿಡು.
ಆಕೃತಿಗಳನ್ನು ಅಂತೂ ಇಂತೂ ಹೆಂಗೋ ಮಾಡಿ ಕನ್ನಡ ಓದೋದನ್ನು ಕಲ್ತ.
ನೀ ಮಾತನಾಡು.
ಆದರೆ ಬಟ್ ಇನ್ನೂ ಸ್ವಲ್ಪ ಇಂಗ್ಲೀಷನ್ನ ಓದಿಸ್ಬೇಕು. ಆದರೆ ನಾಲಿಗೆ ಸ್ವಲ್ಪ ಸರಿಯಾಗಿ ಹೊಳ್ತಾ ಇಲ್ಲ ಒಂದು ಪಟಾಪಟ ಅಂತೇಳಿ.
ಬಿಡು. Let me
ಅವಳು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಓದ್ತಾಳೆ, ಕನ್ನಡನೂ ಓದ್ತಾಳೆ. ಆಕಿ ಥರ ಇವನಿಗಿನ್ನೂ ಹೊಳ್ತಾ ಇಲ್ಲ ನಾಲಿಗೆ. ಸ್ವಲ್ಪ ಪ್ರಯತ್ನ ಪಡ್ಬೇಕು ಇವನಿಗೂ. ಇದೊಂದು ವರ್ಷ ನಾವು ಪ್ರಯತ್ನ ಪಟ್ವಿ, ಈ ರೀತಿ ಕುಂತು ಹೇಳಿಸ್ತಿದ್ವಿ ಅಂತಂದರೆ ನೆಕ್ಸ್ಟ್ ಇಯರ್ ಚೆನ್ನಾಗಿ ಓದ್ತಾನೆ ನನ್ನ ನಂಬಿಕೆ ಐತೆ.
ಹೆಸರಿಸು.
ನಾನು ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಇಲ್ಲಿ ಬರಿ.
ಚುಕ್ಕಿ ಇಡು.
ಹಾಂ, ಇದನ್ನು ಬರಿ ಫಸ್ಟ್. ಇಲ್ಲಿ ಬಣ್ಣ ಬಣ್ಣ ಸಣ್ಣದು ಬರೀಪಿ, ಇಷ್ಟು ಇಡ್ಸಲ್ಲ, ಒಂದೇ ಲೈನ್ ಬಿಟ್ಟು ನಾನು. ಬಣ್ಣ ಬಣ್ಣ,
ಬಣ್ಣ ಬಣ್ಣ ಬಣ್ಣ.
ಯಾವ ಬಣ್ಣ ಕ್ವಶನ್ ಮಾರ್ಕ್ ಹಾಕು. ಇಲ್ಲಿ ಯಾವ ಬಣ್ಣ
10.
ಆತ. ಮತ್ತೆ ಎಲ್ಲಿ ಏನಾರು ಬಿಟ್ಟು ಏನು?
ಕಲರ್ ನೋಡ್ಬೇಕಂತ.
ಹ್ಞೂ ತಾಯಿ
9.
ನೋಡಿ, ಈ ಆಕೃತಿಗಳಿಂದ ಒಂದು ಹಸು ಈ ಬುಕ್ಕಲ್ಲಿ ತೋರಿಸಿದ್ನಲ್ಲ, ಅದೇ ರೀತಿಯಾಗಿ ಇವನು ಈಗ ರೆಡಿ ಮಾಡಿದಾನೆ ನೋಡಿ ಇಲ್ಲಿ. ಈಗ ಇದಕ್ಕೆ ಕಲರ್ ಒಂದು ಹೊಡೆದ್ರೆ ಗಣಿತ ಫೇರ್ ನೋಟು ಕಂಪ್ಲೀಟ್. ಚೆನ್ನಾಗಾಗೈತೆ.
6 650, 775, 800, 29 207, 29 225, 10 25, 250.
25 775 229 125 ಮೊದಲು 225 25 10 250. ನಿಧಾನ ಆಗಲಿ, ಮೆಲ್ಲಕನ್ನು, ಫಾಸ್ಟ್ ಅನ್ಬೇಡ, ತೊದ್ಲೆ ಪದ್ಲೆ ಬರ್ತೈತೆ.
ನಿಧಾನ ಆಗ್ಲಿ, ನಿಧಾನ ಆಗ್ಲಿ. ನೀನು ನಮ್ಮ ನಾನು ಮಾತಾಡ ನೀನು ಮಾತಾಡಬೇಡ.
ಇಲ್ಲ, ಮಾತಾಡಲ್ಲ. ನೀನು ಓದ, ನಾನು ಓದಲ್ಲ.
25,
ಹ್ಞೂ ಬರೀ.
25, 25, 25, 175, 25 400, 25 525, 25 650, 25 775, 800, 25 425, 25 650.
ನಾನು ಮಾತಾಡಿದ್ರೆ ಮಾತಾಡಿದೆ ಅಂತಿದ್ದಿ, ನೀನು ನಕ್ರ ಅಲ್ಲನ? ನೀನು ಸುಮ್ಮನೆ ಬರೀ, ನಗ್ತಿದ್ಯಕ್ಕ? ಸುಮ್ಮನೆ ಓದ್ಕೊಂತ ಬರೀ ನೀನು. ಆದ್ರೆ ಇಲ್ಲ ಎಲ್ಲ ಹೋಮ್ವರ್ಕ್ ನಾನು ಓದ್ ನೋಡು.
ಆಗ
ಏ ತಗೋ, ಇದು ನೀನು ಸೀಸ್ ಕಡೆ ಹಾಕಿದ್ದು, ಸೀಸ್ ಕಡೆ ಹಾಕಿ ಕೊಡು.
ಯಾಕಂದ್ರೆ ನಾನು ಬರ್ಕೊಡ್ತೇನೆ.
ಹೆಂಗನ ಮಾಡಿ
ಹೊಸಿಸ್ಕೊಡ್ಬೆ.
ಕೊಟ್ಬಿಡು, ಆಕಿನ ಸೀಸ್ ಕಡೆ ಕೊಟ್ಬಿಡು.
ಕೊಡು ಮೊದ್ಲು.
ಈಗ ನಾನು ಇದು ಯೂನಿಟ್ ಫಸ್ಟ್, ಇದು 4ನೇ ತರಗತಿ ಬುಕ್ಕು, ಯೂನಿಟ್ ಫಸ್ಟ್ ಅಂತೇಳಿ ಒಂದು ಏನೈತೆ,
Household articles.
House hold articles ಅಂತೇಳಿ ಒಂದು ಲೆಸನ್ ಇತ್ತು, ಅದನ್ನು ಓದಿಸಿದ್ದೆ ನಾನು, ಓದ್ಯಾಳ. ಈಗ ನೆಕ್ಸ್ಟು ನಾನು ಇದನ್ನು ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೆ ಇದನ್ನು ಸೆಕೆಂಡ್ ಯೂನಿಟು ಬಿಲ್ಡಿಂಗ್ಸ್ ಅಂತೇಳ್ಬಿಟ್ಟು ಇದನ್ನು ನಾನು ಇದೇನಿದೆ ಯೂನಿಟ್ ಓದಿಸಿದ್ದೆ.
The
ಈಗ ಸ್ವಲ್ಪ ಓದೋಕೆ ಬರುತ್ತೆ ಆಕಿಗೆ. ಈಗ ಸ್ಕೂಲಲ್ಲಿ ಪರ್ಫೆಕ್ಟಾಗಿ ಓದ್ಕೊಂಬರ್ರಿ ಅಂದಾರ. ಇವತ್ತು ಓದಿ ಏನೋ ಸ್ಕೂಲ್ನಾಗ? ಇಲ್ಲ, ಸ್ವಲ್ಪ ಓದಿಸಿಲ್ಲ ನೀ ಯಾರಿಗೂ?
ಇಲ್ಲ, ನಾಳೆ ಓದ್ಕೊಂಬ.
ನಾಳೆ ಓದಿಸ್ತಾರಂತ. ಈಗ ನಾನು ಓದಿಸಿ ಇದನ್ನು ಪ್ರಿಪೇರ್ ಮಾಡಿಬಿಡ್ತೀನಿ ನೋಡಿ. ಈಗ ಆಕಿ ಓದ್ತಾಳ, ಸ್ವಲ್ಪ ಸ್ವಲ್ಪ ಬರುತ್ತೆ ಆಕಿಗೆ. ಬರದೇ ಇರೋದನ್ನು ನಾನು ಹೇಳ್ಕೊಡ್ತೀನಿ. ನನಗೂ ಅಷ್ಟೊಂದು ಇಂಗ್ಲೀಷ್ ಬರಲ್ಲ, ನಾನು ಅಷ್ಟು ಸ್ವಲ್ಪ ಸ್ವಲ್ಪ ಗೊತ್ತು ನನಗೆ. ನನಗೇನು ಗೊತ್ತೋ ಅದನ್ನು ನಾನು ಹೇಳ್ಕೊಡ್ತಿದ್ದೀನಿ. ಓದು first.
The part Unit 2 Buildings. The rooks are buildings on the trees. They build there every spring. Caw, caw is all they say, for none of them can sing. They are up before the break of day, up till and up till late at night, for they must labor busily as long as it is light. And many a crooked stick they bring, and many a slender twig, and many a tuft of moss until their nests are round and big. Caw, caw, ho, what a noise they make in rainy weather. Good children always speak by turns, but rooks all talk together.
ನೋಡಿ, ನಾನು ಆಲ್ರೆಡಿ ಫಸ್ಟಿಗೆ ಓದಿಸಿದ್ರೋದ್ರಿಂದ ಈಕಿಗೆ ಪರ್ಫೆಕ್ಟ್ ಬರ್ತಾ. ನಾಳೆ ಸ್ಕೂಲಲ್ಲಿ ಕೂಡ ಪಟಾಪಟ್ ಅಂತೇಳಿ ಇದನ್ನು ಓದ್ಬೋದು. ಈಕಿದು ಇಂಗ್ಲೀಷು ಫುಲ್ ಫಾಸ್ಟ್ ಐತಿ. ಸ್ವಲ್ಪ ನಾನು ಓದಿಸಿ ಓದಿಸಿ ರೂಢಿ ಮಾಡಿದ್ದೀನಿ 1ನೇ ಕ್ಲಾಸ್ 2ನೇ ಕ್ಲಾಸಿಗೆಲ್ಲ. ಅಂದರೆ ಈಕಿ ಸೈಲೆಂಟ್ ಇದ್ಲು, ನಾನು ಹೇಳಿದ್ದು ಕೇಳುತ್ತಿದ್ಲು, ಓದ್ಕೋತ ಕೂತಿದ್ಲು. ಆದರೆ ಇವನಿಗೆ ಸ್ವಲ್ಪ ಸ್ವಲ್ಪ ಆಟದ ಕಡೆ ಲಕ್ಷ್ಯ ಐತಿ, ಹಂಗಾಗಿ ಅವನು ಓದೋಕೆ ಕುಂದ್ರೋದಿಲ್ಲ. ನಾನು ಜುಲಿ ಮಾಡಿ ಕೂಡಿಸಿ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಅವನು ಸ್ವಲ್ಪ ಇದೇ ರೀತಿಯಾಗಿ ಓದ್ಕೊಂಡ್ರೆ ಇಂಗ್ಲೀಷು ಪರ್ಫೆಕ್ಟಾಗಿ ಬರುತ್ತೆ. ಈಕೆ ಹೆಂಗೆ ಓದ್ತಾಳೆ ಅವನಿಗೆ ಕೂಡ ಅದೇ ರೀತಿಯಾಗಿ ಕಲಿಸ್ತೀನಿ ನಾನು. ಈ ವರ್ಷ ಮುಗಿಯೋದ್ರೊಳಗೆ ಇಂಗ್ಲೀಷ್ ಪರ್ಫೆಕ್ಟಾಗಿ ಬರೋ ಥರ ನಾನು ಅವನ್ನ ಮಾಡೇ ಮಾಡ್ತೀನಿ. ಮತ್ತೇನು ಓದಬೇಕು?
ಇಷ್ಟ.
ಇನ್ನೊಂದು ಸಲ ಓದ್ಬಿಡು ಅದನ್ನು.
Unit 2 Buildings. The rooks are buildings on the trees. They build there every spring. Caw, caw is all they say, for none of them can sing. They're up before the break of day and up till late at night, for they must labor busily as long as it is light. And many a crooked stick they bring, and many slender twig, and many tuft Of muzz until their nests are round and big. Cow, cow, oh, what a noise they make in rainy weather. Good children always speak by turns, but rooks all talk together.
ನೋಡಿ, ಈ ರೀತಿಯಾಗಿ ಮಕ್ಕಳು ಅಭ್ಯಾಸ ಮಾಡಕತ್ತಾರ. ಇವ್ರದ್ದು ಈಗ ಹೋಮ್ವರ್ಕ್ ಕಂಪ್ಲೀಟ್ ಆಗಕ್ಕೆ ಬಂದೈತಿ. ಲಾಸ್ಟ್ ಒಂದು ಬುಕ್ ಐತಿ. ನಾನು ಹೇಳ್ಕೊಟ್ಟು ಸ್ವಲ್ಪ ಅಡುಗೆ ಕೆಲಸ ಇದೆ, ಅಡುಗೆ ಕೆಲಸ ಮಾಡೋಕೆ ಹೋಗ್ತಾ ಇದ್ದೀನಿ. ಈಗ ನಾನು ಅವರಿಗೆ ಎಲ್ಲ ಹೇಳ್ಕೊಟ್ಬಿಟ್ಟು ಈ ಕಡೆ ಅಡುಗೆ ಮನೆ ಕಡೆ ಬಂದಿದ್ದೀನಿ. ಅನ್ನ ಮಾಡಬೇಕು ಮತ್ತು ಅನ್ನದ ಜೊತೆ ಸ್ವಲ್ಪ ಹೆಸರು ಬೇಳೆ, ಉದುರು ಬೇಳೆ ಮಾಡಬೇಕು. ಹೆಸರು ಬೇಳೆ ಹಾಕ್ಬಿಟ್ಟು, ಹೆಸರು ಬೇಳೆ ಅಂದರೆ ಅಂಗಡಿಯಾಗ ತರೋ ಕೋಸಂಬರಿ ಬೇಳೆ ಅಲ್ಲ, ಹೆಸರು ಕಾಳು ಇರ್ತಾವಲ್ಲ, ಆ ಹೆಸರು ಕಾಳನ್ನು ಸ್ವಲ್ಪ ಹುರಿಬೇಕು. ಸ್ವಲ್ಪ ಬೆಚ್ಚ ಮಾಡಿ ಸ್ವಲ್ಪ ಆರಿದ ಮೇಲೆ ಗುಂಡು ಕಲ್ಲು ತೊಗೊಂಡು ಉರುಳಿಸ್ಬೇಕು. ಆ ಹೆಸರು ಕಾಳು ಮೇಲೆ ಉರುಳಿಸಿದ ಮೇಲೆ ಅವು ಒಂದ್ರಾಗ ಎರಡು ಭಾಗ ಆಗ್ತವೆ. ಆಗಿದ ಮೇಲೆ ಸ್ವಲ್ಪ ತಿಕ್ಬಿಟ್ಟು ಮರದಲ್ಲಿ ಕೇರಿದ್ರೆ ತೌಡೆಲ್ಲ ಹೋಗ್ಬಿಟ್ಟು ಬೇಳೆಗಳಾಗುತ್ತೆ. ಅದೇ ಬೇಳೆನ ನಾನು ಹಾಕಿಬಿಟ್ಟು ಪಲ್ಯ ಮಾಡೋದು. ಹೆಸರು ಬೇಳೆ ಮತ್ತು ಅನ್ನ ಮತ್ತು ರೊಟ್ಟಿ ಮಾಡಬೇಕು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಮಕ್ಕಳಿಗೆ ಯಾವ ರೀತಿಯಾಗಿ ಓದಿಸ್ತಾ ಇದ್ದೀನಿ ನಾನು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನಾನು ಕಲ್ತಿದ್ದು, ನನ್ನ ಡಿಗ್ರಿ ಕಂಪ್ಲೀಟ್ ಆಗಿಲ್ಲ, ಅನ್ಕಂಪ್ಲೀಟ್ ಆಗೈತೆ ನನ್ನ ಡಿಗ್ರಿ, ಪೂರ್ತಿಯಾಗಿ ಮುಗ್ದಿಲ್ಲ. ಆದರೂ ಕೂಡ ನಾನು ಇಷ್ಟು ಹೇಳ್ಕೊಟ್ಟಿದ್ದೀನಿ. ನಾನು ಹೇಳ್ಕೊಟ್ಟಿದ್ದು ಸರಿಯೋ ತಪ್ಪೋ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ, ನಾಳಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದ ವಿಡಿಯೋ ಯಾವುದಾದ್ರೂ ಇತ್ತಪ್ಪ ಅಂದ್ರೆ ನಿಮ್ಮ ಗೊತ್ತಿರೋರ್ಗೂ ಕೂಡ ಶೇರ್ ಮಾಡಿರಿ. ಅವರು ಕೂಡ ನೋಡ್ತಾರೆ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಒಬ್ಬರು ಯೂಟ್ಯೂಬು ಚಾನಲ್ ಮಾಡ್ಬೇಕಂದ್ರೆ ಅವರಿಗೆ ಸಬ್ಸ್ಕ್ರೈಬರ್ ಇರಲೇಬೇಕು. ಸಬ್ಸ್ಕ್ರೈಬರ್ ಇದ್ದರೆ ಮಾತ್ರ ಮುಂದೆ ಹೋಗೋಕೆ ಚಾನ್ಸ್ ಇರುತ್ತೆ. ಸಬ್ಸ್ಕ್ರೈಬರ್ ಆಗಲಿ ಅಂತೇಳ್ಬಿಟ್ಟು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಸಬ್ಸ್ಕ್ರೈಬರ್ ಇಲ್ಲ ಅಂದರೆ ವಿಡಿಯೋ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಿಮ್ಮೆಲ್ಲರಿಗೂ ಕೂಡ ಕೇಳ್ಕೊತಾ ಇದ್ದೀನಿ. ಹಾಗೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ಕೂಡ ನಮಸ್ಕಾರಗಳು.